ಅಮ್ಮ,
ಹಾಂ.
ಎಂತಂದ್ರೆ ಈ ಬಟ್ಟೆಲಿ ಎಂತ ನೀನು ಸ್ಟಿಚ್ ಮಾಡ್ಕೊಡ್ತೀಯಾ?
ಹಾಂ, ಮಾಡ್ಕೊಡ್ತೀನಿ, ಕೊಡು.
ಕೆಚ್.
purse.
ಹಾ.
ಸೊ ಇವತ್ತಿನ ಒಂದು ಪ್ರಾಡಕ್ಟ್ ಮಾಡೋದಕ್ಕೆ ನಾನು ಈಗಾಗಲೇ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದನ್ನು ಮಾಡೋದಕ್ಕೆ ನಾನು ಒಂದು ರೈಸ್ ಬ್ಯಾಗನ್ನು ಕೂಡ ಬಳಸ್ತಾ ಇದ್ದೀನಿ. ತುಂಬ ಜನ ಸ್ಪಾಂಜ್ ಇಲ್ಲ ಅಂತ ಹೇಳ್ತಿರಲ್ಲ, ಹಾಗಾಗಿ ಸ್ಪಾಂಜ್ ಶೀಟ್ ಬದಲಾಗಿ ರೈಸ್ ಬ್ಯಾಗನ್ನು ನಾನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಈಗ ಅದೇ ಅಳತೆಯಲ್ಲಿ ಲೈನಿಂಗ್ ಬಟ್ಟೆ, ರೈಸ್ ಬ್ಯಾಗು ಹಾಗೆ ಮೇನ್ ಬಟ್ಟೆಯನ್ನು ಮೂರು ಒಟ್ಟಿಗೆ ಇಟ್ಕೊಂಡೆ. ಹಾಗೆ ಇದರ ಅಳತೆಯನ್ನು ಇವಾಗ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇದರ ಅಗಲ 9 ಇಂಚಿದೆ, ಹಾಗೆ ಉದ್ದ ಒಂದು 14 ಇಂಚಾಗುವಷ್ಟು ಇದೆ. ನೋಡಿ, ಇವಾಗ ಮೂರನ್ನು ಜಾಯಿನ್ ಮಾಡಿಬಿಟ್ಟು ಒಟ್ಟಿಗೆ ಸ್ಟಿಚ್ ಮಾಡಿ ಕ್ವಿಲ್ಟ್ ಮಾಡಿ ಒಂದು ಸಿಂಗಲ್ ಪೀಸನ್ನು ರೆಡಿ ಮಾಡಿಕೊಂಡೆ. ಇದಾದಮೇಲೆ ಈ ಒಂದು ಬಾರ್ಡರ್ ಏನಿದೆ ನನ್ನ ಹತ್ರ, ಇದನ್ನು ಈ ಒಂದು ಪ್ರಾಡಕ್ಟ್ಗೆ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಿಮಗೆ ನಮ್ಮ ವೀಡಿಯೋಸನ್ನು ನೋಡ್ತಾ ನೋಡ್ತಾ ಎಲ್ಲಾದರೂ ಇಷ್ಟ ಆಯಿತು ಅಂತ ಅನಿಸಿದ್ರೆ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೋಡಿ, ಈ ರೀತಿಯಾದ ಬಾರ್ಡರು ತೊಗೊಂಡು ನಾನೇನು ಮಾಡ್ತೀನಿ, ಮೇಲಿನಿಂದ ಸುಮಾರು ಒಂದು 3 ಇಂಚ್ ಆಗುವಷ್ಟು ಕೆಳಗೆ ಯಾವುದಾದ್ರೂ ಒಂದು ಸೈಡು ಇದನ್ನು ಎರಡೂ ಕಡೆಗೂ ಈ ರೀತಿ ಸ್ಟಿಚ್ ಹಾಕ್ಕೊಂಡು ಜಾಯಿನ್ ಮಾಡ್ಕೊಳ್ತೀನಿ. ಇವಾಗ ನಾನು ಒಂದು ಸೈಡು ಇದನ್ನು ಸ್ಟಿಚ್ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಇದಕ್ಕೆ ನಾನು ಜಿಪ್ಪನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸೊ ಇದೇ ಅಳತೆಯಲ್ಲಿ ಒಂಚೂರು ಜಾಸ್ತಿ ಉದ್ದ ಇರುವಂಥ ಜಿಪ್ಪನ್ನು ತೊಗೊಂಡೆ. ಹಾಗೆ ಫ್ರೆಂಡ್ಸ್, ನಾನಿಲ್ಲಿ ನಮ್ಮ ಶಾಪಿಂಗ್ ಲಿಸ್ಟಲ್ಲಿ ಒಂದಷ್ಟು ಪ್ರಾಡಕ್ಟ್ಸನ್ನು ಟ್ಯಾಗ್ ಮಾಡಿರ್ತೀನಿ. ನಿಮಗೆ ಯಾವುದಾದ್ರೂ ಯೂಸ್ಫುಲ್ ಅನಿಸಿದ್ರೆ ನೀವು ಖಂಡಿತ ಅದನ್ನು ಬೈ ಮಾಡ್ಕೊಳ್ಬಹುದು. ಈಗ ನಾನು ಒಂದು ಸೈಡು ಜಿಪ್ಪನ್ನು ಅಟ್ಯಾಚ್ ಮಾಡಿದ್ದಾಯ್ತಲ್ವ, ಇವಾಗ ಇದನ್ನು ಉಲ್ಟಾ ತಿರುಗಿಸ್ಕೊಂಡು ಮತ್ತೆ ಮೇಲಿನಿಂದ ಪ್ರೆಸ್ ಸ್ಟಿಚ್ಚನ್ನು ಕೂಡ ಮಾಡ್ಕೊಳ್ತೀನಿ. ಎರಡು ಸೈಡು ಇದೇ ಪ್ರಾಸೆಸನ್ನು ರಿಪೀಟ್ ಮಾಡಬೇಕು. ಹೀಗೆ ಸ್ಟ್ರೈಟಾಗಿ, ಅಂದರೆ ನಮ್ಮ ಜಿಪ್ ಏನಿರುತ್ತೆ ಅದ್ರ ಮೇಲೇ ಮತ್ತೊಂದು ಸ್ಟಿಚ್ ಬೀಳಬೇಕು. ಆ ರೀತಿಯಾಗಿ ಬಂದರೆ ಫಿನಿಶಿಂಗ್ ಚೆನ್ನಾಗಿರುತ್ತೆ. ಈಗ ನಾನು ಅದನ್ನು ಕೂಡ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ಏನಂದರೆ ಇದಕ್ಕೆ ನಾನು ರನ್ನರನ್ನು ಇನ್ಸರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ರನ್ನರನ್ನು ಇನ್ಸರ್ಟ್ ಮಾಡ್ಕೊಂಡಿದ್ದಾಯಿತು. ಈಗ ಇದನ್ನು ಉಲ್ಟಾ ಮಾಡ್ಕೊಳ್ಳೋಣ. ಉಲ್ಟಾ ಮಾಡಿಕೊಂಡು ನೋಡಿ, ಈ ರೀತಿ ಎರಡೂ ಸೈಡ್ಸನ್ನು ಎರಡು ಸಲ ಸ್ಟಿಚ್ಚನ್ನು ಹಾಕ್ಕೊಳ್ತೀನಿ. ಈಗ ಎರಡೂ ಕಡೆಗೂ ಡಬಲ್ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದಾಯಿತು. ನೋಡಿ, ಈ ರೀತಿ ಕಾಣಿಸ್ತಾ ಇದೆ. ಬೇಕಿದ್ದರೆ ನೀವು ಪೈಪಿಂಗ್ ಮುಖಾಂತರ ಕೂಡ ಫಿನಿಶಿಂಗ್ ಮಾಡಬಹುದು. ಈಗ ನಾನು ಇದನ್ನು ಸೀದಾ ಮಾಡ್ಕೊಳ್ತಾ ಇದ್ದೀನಿ. ಸೀದಾ ಮಾಡಿಕೊಂಡ್ರೆ ನೋಡಿ ಬ್ಯೂಟಿಫುಲ್ ಲುಕ್ ಇರುವಂಥ, ಮತ್ತು ಇದಕ್ಕೆ ಬಾರ್ಡರ್ ಕೂಡ ನಾನು ಸ್ಟಿಚ್ ಮಾಡಿರೋದ್ರಿಂದ ವೈಬ್ರೆಂಟಾಗಿ ಕಾಣಿಸ್ತಾ ಇದೆ. ಈ ರೀತಿಯಾದ ಒಂದು purse ರೆಡಿ ಇದೆ. hand purse, ಮೊಬೈಲು, ಚಾವಿ ಮತ್ತು ಕ್ಯಾಶು, ಕಾರ್ಡು ಇದನ್ನೆಲ್ಲ ಆರಾಮಾಗಿ ಹಾಕ್ಕೊಂಡು ಹೋಗಬಹುದು. ನೋಡಿ, ಎಷ್ಟು ವೈಬ್ರೆಂಟಾಗಿ ಕಾಣಿಸ್ತಾ ಇದೆ ಅಲ್ವಾ.
ನೋಡಿ ಈ ಥರ ನೀವು ಕೂಡ ನಿಮ್ಮ ಮನೇಲಿ ರೈಸ್ bag ಕೂಡ ಇದ್ದೇ ಇರುತ್ತೆ ಅಲ್ವಾ? ಸೊ ಒಮ್ಮೆ ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಗಿಫ್ಟ್ ಮಾಡಿ ಅಂತ ಹೇಳ್ತಾ ನೋಡಿ ಈ ರೀತಿ ಬಂದಿದೆ.
ನೋಡು, ನೀನು ಕೊಟ್ಟ ಬಟ್ಟೆಯಲ್ಲಿ ನಾನೊಂದು purse ನ್ನು ಹೊಲ್ದಿದ್ದೀನಿ.